ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ರಾಮಾಯಣವು ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಹಾಗೂ ಈ ರಾಮಾಯಣದಲ್ಲಿ ಬರುವ ರಾವಣನು ಎಷ್ಟು ಶಕ್ತಿಶಾಲಿ ಎಂದು ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಹಾಗೂ ತನ್ನ ತಂಗಿಯ ಸೇಡಿಗಾಗಿ ಸೀತೆಯನ್ನು ಅಪಹರಿಸಿದ್ದ ಮತ್ತು ಅಪಹರಿಸಿದ್ದ ಆಕೆಯನ್ನು ಅಶೋಕವನದಲ್ಲಿ ಯಾವುದೇ ತೊಂದರೆ ನೀಡದೆ ಇರಿಸಿದ್ದ. ಹಾಗಾದರೆ ರಾವಣನು ಅಷ್ಟೊಂದು ಒಳ್ಳೆ ವ್ಯಕ್ತಿಯೇ? ಮತ್ತು ರಾಮಾಯಣದಲ್ಲಿ ನಡೆದ ಸೀತಾಮಾತೆಯ ಅಗ್ನಿ ಪರೀಕ್ಷೆಯು ನಿಜವಾಗಿರಲಿಲ್ಲ ಎಂದರೆ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಇವೆಲ್ಲದರ ಮಾಹಿತಿಯನ್ನು ತಿಳಿಯೋಣ. ನೀವೆಲ್ಲರೂ ಮಾತಾ ಸೀತಾ ಹೆಸರನ್ನು ಕೇಳಿರಬಹುದು, ಆದರೆ ಮಾಯಾ ಸೀತಾ ಹೆಸರನ್ನು ಕೇಳಿರಲು ಸಾಧ್ಯವಿಲ್ಲ. ಏಕೆಂದರೆ ಸ್ಕಂದ ಪುರಾಣದ ಪ್ರಕಾರ ಮಾಯಾ ಸೀತಾ ಎಂಬುದು ಸೀತೆಯ ಮಾಯಾವಿ ರೂಪವಾಗಿದೆ. ಹಾಗೂ ಸೀತೆಯನ್ನು ಛಾಯಾ ಸೀತಾ ಎಂದು ಸಹ ಕರೆಯುತ್ತಾರೆ. ಮತ್ತು ನಿಜವಾಗ್ಲೂ ಹೇಳಬೇಕು ಅಂದ್ರೆ ರಾವಣನು ಅಪಹರಿಸಿದ್ದು ಮಾಯಾ ಸೀತೆಯನ್ನು. ಹೇಗೆ ಅಂತ ಕೇಳಿದ್ರೆ ಅದಕ್ಕೊಂದು ಕತೆ ಇದೆ. ರಾವಣ ಬರುತ್ತಿದ್ದಾನೆ ಎಂದು ಅಗ್ನಿದೇವನಿಗೆ ಮೊದಲೇ ತಿಳಿದಿತ್ತು. ಆದುದರಿಂದ ಭಗವಾನ್ ರಾಮನ ಬಳಿ ಬಂದು ಮಾಯಾ ಸೀತಾ ಅಥವಾ ಛಾಯಾ ಸೀತೆಯನ್ನು ನೀಡುವಂತೆ ಕೇಳುತ್ತಾನೆ. ಅದಕ್ಕೆ ಸರಿ ಎಂದು ಪ್ರಭು ಶ್ರೀರಾಮರು ಮಾಯಾ ಸೀತೆಯನ್ನು ನೀಡುತ್ತಾರೆ. ಈ ಮಾತನ್ನು ಎಷ್ಟು ಸೀಕ್ರೆಟ್ ಆಗಿ ಇಟ್ಟಿದ್ರು ಅಂದ್ರೆ ತನ್ನ ತಮ್ಮನಾದ ಲಕ್ಷ್ಮಣನಿಗೂ ಸಹ ತಿಳಿದಿರಲಿಲ್ಲ ತಾನು ನೋಡ್ತಾ ಇರೋದು ಮಾಯಾ ಸೀತೆ ಎಂದು. ಹಾಗಾದ್ರೆ ನಿಜವಾದ ಸೀತೆ ಅಲ್ಲಿವರೆಗೂ ಎಲ್ಲಿದ್ಲು ಅಂತ ನೀವು ಕೇಳಬಹುದು. ಆಕೆಯನ್ನು ಅಗ್ನಿದೇವನು ಭೂಮಿಯೊಳಗೆ ಬೆಂಕಿಯ ರೂಪದಲ್ಲಿ ಇರಿಸಿಕೊಂಡು ಸಂರಕ್ಷಣೆ ಮಾಡುತ್ತಿದ್ದ. ಹಾಗಾದರೆ ಸೀತೆಯನ್ನು ಅಪಹರಿಸಿಲ್ಲ ಅಂದ್ರೆ ಅಷ್ಟು ದೊಡ್ಡ ಯುದ್ಧ ಯಾಕೆ ನಡೆಯಿತು ಅಂತ ನೀವು ಕೇಳಬಹುದು. ಇದು ಪರಮಾತ್ಮನ ಲೀಲೆಯಾಗಿತ್ತು. ರಾವಣನ ಅತ್ಯಾಚಾರದಿಂದ ಜಗತ್ತನ್ನು ಬಿಡುಗಡೆ ಮಾಡಲೆಂದು ಈ ಲೀಲೆಯನ್ನು ಭಗವಾನ್ ಪರಶಿವನು ತೋರಿದ. ರಾವಣನು ಸೀತೆಯನ್ನು ಅಪಹರಿಸಿದ್ದು ಹೌದು, ಆದರೆ ಆಕೆಗೆ ಯಾವುದೇ ತೊಂದರೆ ನೀಡದೆ ಆಕೆಯನ್ನು ಅಶೋಕವನದಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದ. ಹಾಗಾದರೆ ರಾವಣನು ಅಷ್ಟೊಂದು ಒಳ್ಳೆ ವ್ಯಕ್ತಿಯೇ? ಬನ್ನಿ ನೋಡೋಣ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಸೀತೆಯ ಅಪಹರಣವಾಗಿತ್ತು, ಆದರೆ ರಾವಣನು ಸೀತೆಯನ್ನು ಮುಟ್ಟಿರಲಿಲ್ಲ. ಹಾಗಾದರೆ ರಾವಣನು ಅಷ್ಟೊಂದು ಒಳ್ಳೆ ವ್ಯಕ್ತಿಯೇ? ಮೊದಲೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಯಾವುದಾದ್ರೂ ಹೆಣ್ಮಗುನ ಕಿಡ್ನಾಪ್ ಮಾಡೋ ವ್ಯಕ್ತಿಗಳು ಒಳ್ಳೆಯವರು ಆಗಿರೋದಿಲ್ಲ. ಆದ್ರೆ ಅದಕ್ಕೆ ಇನ್ನೊಂದು ಕಾರಣವೂ ಸಹ ಇದೆ. ಅದೇನಪ್ಪಾ ಅಂತ ನೀವು ಕೇಳೋದಾದ್ರೆ, ನಲ್ಲಕುಮಾರನ ಹೆಂಡತಿ ರಂಭ, ಆಕೆ ಬಹಳ ಸುಂದರವಾಗಿದ್ಲು. ಆಕೆ ಜೊತೆಗೆ ಕೆಟ್ಟ ಕೆಲಸ ಮಾಡುವ ಪ್ರಯತ್ನ ಮಾಡಿದ್ದ. ಇದರಿಂದಾಗಿ ರಾವಣನಿಗೆ ಒಂದು ಶಾಪ ಸಿಕ್ಕಿತು. ಯಾವುದೇ ಒಬ್ಬ ಮಹಿಳೆಯನ್ನು ಆಕೆಯ ಇಚ್ಛೆ ವಿರುದ್ಧವಾಗಿ ಮುಟ್ಟಿದ್ದಲ್ಲಿ ರಾವಣನ ತಲೆಗಳು ತುಂಡು ತುಂಡಾಗಿ ಬೀಳುವುದು ಎಂದು ಶಾಪ ಸಿಕ್ಕಿತು. ರಾಮಾಯಣದ ಬಳಿಕ ಸೀತಾಮಾತೆಯ ಅಗ್ನಿ ಪರೀಕ್ಷೆಯೂ ಸಹ ಭಗವಾನ್ ಶ್ರೀರಾಮರ ಒಂದು ಲೀಲೆಯಾಗಿತ್ತು. ಹೇಗಪ್ಪ ಅಂತ ಕೇಳೋದಾದ್ರೆ, ಈ ಅಗ್ನಿ ಪರೀಕ್ಷೆಯ ರೂಪದಲ್ಲಿ ತಾನು ನಿರ್ಮಿಸಿದ ಮಾಯಾ ಸೀತೆ ಅಥವಾ ಛಾಯಾ ಸೀತೆಯನ್ನು ತನ್ನ ಬಳಿ ಮರಳಿ ತೆಗೆದುಕೊಂಡು ನಿಜವಾದ ಸೀತೆಯನ್ನು ಭೂಲೋಕಕ್ಕೆ ಅಗ್ನಿದೇವನು ಮರಳಿ ಬಿಡುತ್ತಾನೆ. ರಾವಣನ 10 ತಲೆಗಳು ಒಂದೊಂದು ಗುಣಗಳನ್ನು ಹೊಂದಿದ್ದವು ಎಂದು ಹೇಳಲಾಗುತ್ತದೆ. ಅವುಗಳೆಂದರೆ ಕಾಮ, ಕೋಪ, ದುರಾಸೆ, ವ್ಯಾಮೋಹ, ಉತ್ಸಾಹ, ವ್ಯಾನಟಿ, ಅಸೂಹೆ, ಅಹಂಕಾರ, ದ್ವೇಷ, ಭಯ. ಇವುಗಳ ನಾಶಕ್ಕಾಗಿ ರಾವಣನ ವಿಗ್ರಹವನ್ನು ದಹನ ಮಾಡುತ್ತಾರೆ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ ಆಗಿದ್ರೆ ಅಥವಾ ಏನಾದರೂ ತಪ್ಪಾಗಿದ್ರೆ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ.